Hi super moms, welcome back to our channel. ಇವತ್ತಿನ ವಿಡಿಯೋದಲ್ಲಿ ಒಂದು ಸ್ಮಾಲ್ ಸ್ಟೋರಿ ಹೇಳ್ತೀನಿ. ನೀವು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಮಾಡೋ ಎಲ್ಲ ವೀಡಿಯೋಸು ನೋಡ್ಬೋದು. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿದ್ರೆ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೆ ಇಷ್ಟ ಆಗಿದ್ದರೆ ಚಿಕ್ಕದೊಂದು ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನಮಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಒಬ್ಬ ಒಂದೂರಲ್ಲಿ ಒಬ್ಬ ಸಾಹುಕಾರ ಇರ್ತಾನೆ. ಅವನಿಗೆ ಒಂದಿಲ್ಲ ಒಂದು ಸಮಸ್ಯೆಗಳು ಬರ್ತಾನೆ ಇರುತ್ತೆ. ಎಷ್ಟು ಸಮಸ್ಯೆ ಬಂದಿರುತ್ತೆ ಅಂದ್ರೆ ಅವನ ಜೀವನದಲ್ಲಿ ಜೀವನನೇ ಸಾಕಪ್ಪ ಅನ್ನೋರ್ ಮಟ್ಟಿಗೆ ಒಂದಿಲ್ಲ ಒಂದು ಸಮಸ್ಯೆ ಬರ್ತಾನೆ ಇರುತ್ತೆ. ಇದರಿಂದ ಬೇಸತ್ತ ಸಾಹುಕಾರ ಏನು ಮಾಡ್ತಾನ, ಸಾಯೋದು ಗುಣ ಅನ್ಕೊಂಡ್ಬಿಡ್ತಾನ ಅವನು. ಅಷ್ಟಕ್ಕಿಂತ ಮೊದಲು ಒಂದು ಯೋಚನೆ ಮಾಡ್ತಾನ, ನಾವು ಸಾಯಬಾರ್ದಲ್ಲ, ದೇವ್ರು ಕೊಟ್ಟಂಥ ಜೀವ ಇದು, ದ ಅಲ್ಲತನ ಬದುಕ್ಬೇಕು ನಾವು ಅಂತೇಳಿ ಒಂದು ಯೋಚನೆ ಮಾಡ್ತಾನ. ಪಕ್ಕದಲ್ಲೇ ಒಂದು ಆಶ್ರಮ ಇರುತ್ತೆ, ಅಲ್ಲಿ ಒಂದು ಗುರುಗಳಿರ್ತಾರೆ. ಆ ಗುರುಗಳ ಹತ್ರ ನನ್ನ ಸಮಸ್ಯೆ ಏನಾದರೂ ಕೇಳಿದ್ರೆ ನನಗೊಂದು ಪರಿಷ್ಕಾರ ಸಿಗ್ಬೋದಲ್ಲ ಅಂತೇಳಿ ಗುರುಗಳ ಹತ್ರ ಹೋಗ್ತಾನೆ. ಆಗ ಗುರುಗಳು ನಾಲ್ಕು ಜನ ಮಕ್ಕಳಿಗೆ ಪಾಠ ಮಾಡ್ತಾ ಕೂತಿರ್ತಾರೆ. ಇವರು ಬಂದು ನಮಸ್ಕಾರ ಮಾಡ್ತಾರೆ ಗುರುಗಳಿಗೆ. ಅವಾಗ ಕೂಡು ಅಂತ ಕೇಳ್ತಾನೆ. ಕೂತ್ಮೇಲೆ ಮತ್ತೆ ಕೇಳ್ತಾನೆ, ಯಾಕಪ್ಪ ಏನು ಬಂದಿದಲ್ಲ ಅಂತ ಕೇಳಿದಾಗ ಅವಾಗ ಸಾಹುಕಾರ ಹೇಳ್ತಾನೆ, ನನಗೆ ಒಂದಿಲ್ಲ ಒಂದು ಸಮಸ್ಯೆಗಳು ಬರ್ತಾನೆ ಇದಾವ, ನನಗೆ ಇದರಿಂದ ಜೀವನನೇ ಸಾಕಾಗ್ಬಿಟ್ಟಿದೆ, ಅದಕ್ಕೆ ನಿಮ್ಗೆ ಏನಾದರೂ ಪರಿಷ್ಕಾರ ಸಿಗ್ಬೋದು ನಿಮ್ಮಲ್ಲಿ ಅಂತ ಬಂದೀನಿ ಅಂತ ಹೇಳ್ತಾನೆ. ಸರಿಯಪ್ಪ ಹಾಗಾದರೆ ಅಂತೇಳಿ ಕೂಡಂತೆ ಕೂಡಿಸ್ತಾನೆ. ಕೂಡಿಸಿ ಪಕ್ಕದಲ್ಲೇ ಒಂದು ಹೊಂಡ ಇರುತ್ತೆ, ಅಲ್ಲಿ ಕೆಲವು ಮಕ್ಕಳು ಆಟ ಆಡ್ತಾ ಇರ್ತಾರೆ. ಆಟ ಆಡಿ ಸಾಕು ಮಾಡಿ ನಾ ಹೋಗ್ತಾರೆ. ಅದನ್ನು ನೋಡಿದ ಗುರುಗಳು ಈ ಕುಂತಿರುವಂಥ ಸಾಹುಕಾರನ್ ಕೇಳ್ತಾನೆ, ಹೋಗಪ್ಪ ಅಲ್ಲಿ ಹೊಂಡದಲ್ಲಿ ನನಗೆ ನೀರು ತೊಗೊಂಬ, ಬಾಯಾರಿಕೆ ಆಗ್ತಾ ಇದೆ ಅಂತ. ಸರಿ ಗುರುಜಿ ಅಂತೇಳಿ ಹೋಗಿ ಹೊಂಡಕ್ಕೆ ಹೋಗಿ ತಗೋಕ್ ನೋಡ್ತಾನೆ. ಅಲ್ಲೆಲ್ಲ ಮಕ್ಕಳು ಆಟ ಆಡಿರ್ತಾರಲ್ಲ, ಎಲ್ಲ ರಾಡ್ ರಾಡಿ ಬುರುದೆ ಒಂಡ್ ಒಂಡ ಆಗ್ಬಿಟ್ಟಿರ್ತಾವ. ರಿಟರ್ನ್ ಬರ್ತಾನ. ಯಾಕಪ್ಪ ಬಂದೆ ಅಲ್ಲ ಅಂತ ಕೇಳಿದಾಗ ಅವಾಗ ಹೇಳ್ತಾನೆ, ಅದು ಪೂರಾ ರಾಡ್ ರಾಡಿ ಆಗ್ಬಿಟ್ಟಿದೆ, ಅದು ಕುಡಿಯೋಕೆ ಯೋಗ್ಯತೆ ಯೋಗ್ಯವಲ್ಲ ಆ ನೀರು, ಅದಕ್ಕಾಗಿ ತಂದಿಲ್ಲ ಅಂತ. ಸರಿ ಹಾಗಾದ್ರೆ ಕೂಡು ಅಂತ ಮತ್ತೆ ಕೂಡಿಸ್ತಾನೆ. ಮತ್ತೆ ಮಕ್ಕಳಿಗೆ ಪಾಠ ಮಾಡಕ್ ಸ್ಟಾರ್ಟ್ ಮಾಡ್ತಾನೆ. ಮತ್ತೆ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಮತ್ತೆ ಕುಂತಿರುವಂಥ ಸಾಹುಕಾರನ್ಗೆ ಹೇಳ್ತಾನೆ, ಸ್ವಲ್ಪ ನೀರು ತಗೊಂಡ್ ಬಾಪ, ಈಗಾದ್ರೂ ನನ್ಗೆ ನೀರಡಿಕೆ ಆಗ್ತಾ ಇದೆ ಅಂತ. ಸರಿ ಗುರುಜಿ ಅಂತೇಳಿ ಮತ್ತೆ ನೀರು ತರಕ್ಕೆ ಹೋಗ್ತಾನೆ. ಮತ್ತೆ ಹೊಂಡ ನೋಡ್ತಾನ, ಬುರದೇನು ಕಡಿಮೆ ಆಗಿರುತ್ತ, ಬಟ್ ಮೇಲೆ ಒಂಡೆಲ್ಲ ಹಂಗೆ ಇರ್ತದ. ಇಷ್ಟು ಒಂದು ನೀರು ಗುರುಗಳು ಹೇಗೆ ಕುಡಿತಾರಂತೆ. ಮತ್ತೆ ರಿಟರ್ನ್ ಬರ್ತಾನ. ಬಂದು ಮತ್ತೆ ಗುರುಗಳಿಗೆ ಕೇಳ್ತಾನ, ಯಾಕಪ್ಪ ನೀರು ತರಲಿಲ್ಲ ಅಂದರೆ, ಇಲ್ಲ ನನಗೆ ಆ ನೀರು ಬುರದೇನು ಕಡಿಮೆ ಆಗಿದೆ, ಬಟ್ ಮೇಲೆ ಒಂಡೆಲ್ಲ ಹಂಗೆ ಅವ, ಅದಕ್ಕೆ ನಾನು ತರಲಿಲ್ಲ ಅಂತಾನೆ. ಸರಿ ಹಾಗಾದ್ರೆ ಕೂಡು ಅಂತ ಮತ್ತೆ ಕೂಡಿಸಿ ಮಕ್ಕಳಿಗೆ ಮತ್ತೆ ಪಾಠ ಆಡೋಕೆ ಸ್ಟಾರ್ಟ್ ಮಾಡ್ತಾನೆ. ಇನ್ನು ಮಕ್ಕಳ ಪಾಠ ಮುಗೀತದ, ಅವರೆಲ್ಲ ಎದ್ದು ಹೋಗ್ತಾರ. ಅವಾಗ ಈಗಲಾದ್ರೂ ನೀರು ತೊಗೊಂಬಾಪ, ನನಗೆ ಬಾಯಾರಿಕೆ ಜಾಸ್ತಿ ಆಗ್ತಾ ಇದೆ ಅಂತ. ಸರಿ ಗುರುಜಿ ಅಂತ ಹೋಗ್ತಾನ ಹೊಂಡ ಹತ್ರ. ಅವಾಗ ಆ ಹೊಂಡನು ಎಲ್ಲ ಕೆಳಗೆ ಕುಂತಿರ್ತದ, ಮೇಲೆ ತಿಳಿ ನೀರು ಅಷ್ಟೇ ಇರ್ತದ.
ನಾ ನೀರು ತಗೊಂಡು ಬಂದು ಗುರುಗಳಿಗೆ ಕೊಡ್ತಾನ. ಎಲ್ಲಿಂದ ತಂದೆಪ್ಪ ನೀರು ಅಂತ ಕೇಳ್ತಾನ. ಇಲ್ಲ ಗುರುಜಿ, ಅಲ್ಲೇ ಹೊಂಡಲಿಂದ ತಂದೀನಿ ಅಂತಾನೆ. ಮತ್ತೆ ಈ ಬೆಳಗ್ಗೆ ಎಲ್ಲ ರಾಡಿ ರಾಡಿ ಒಂಡೊಂಡಾವ, ಅವು ಕುಡಿಯಕ್ಕೆ ಬರೋದಿಲ್ಲ ಅಂತಂದು, ಮತ್ತೆ ಈ ತಿಳಿ ನೀರು ಆಗ್ಬೇಕಾದ್ರೆ ಏನು ಮಾಡಿದಿ ಅಂತ ಕೇಳ್ತಾನೆ. ನಾನೇನು ಮಾಡಿಲ್ಲ ಅಂತ. ಮತ್ತೆ ಈ ನೀರು ಎಲ್ಲಿಂದ ತಂದಿ? ಇಲ್ಲ ಗುರುಜಿ, ನಾನು ಹೊಂಡಲಿಂದ ತಂದೀನಿ, ನಾನೇನು ಮಾಡಿಲ್ಲ. ಮತ್ತೆ ಹೇಗೆ ತಿಳಿ ಆಯಿತು ಈ ನೀರು ಅಂತ ಕೇಳ್ತಾನ. ಕಾಲ ಗುರುಜಿ, ಸಮಯನೇ ಅದು. ನೀವು ಬೆಳಗ್ಗೆ ನಾನು ಹೋದಾಗ ಅವಾಗೇ ಮಕ್ಕಳು ಹೋಗಿದ್ರಲ್ಲ, ಪೂರಾ ಗಲೀಜಾಗಿತ್ತು. ಸ್ವಲ್ಪ ಹೊತ್ತಾದ್ಮೇಲೆ ಬುರುದೆ ಕೆಳಕ್ಕೆ ಕುಂತಿತ್ತು, ಇನ್ನು ಸ್ವಲ್ಪ ಹೊತ್ತಾದ್ಮೇಲೆ ಹೊಂಡೆಲ್ಲ ಕೆಳಕ್ಕೆ ಕುಂತದ. ಈಗ ನೀರು ತಿಳಿ ಆಗ್ಯಾವ, ಅದಕ್ಕೆ ನಾನು ತಂದೀನಿ ಅಂತ. ಹೌದಾ ಹಾಗಾದ್ರೆ ಅಂದರೆ, ಏ ಎದಕ್ಕೆ ನನ್ನ ಯಾಕೆ ಹಿಂಗೆ ಕೇಳ್ತಾನಂತ ಸಾಹುಕಾರನಿಗೆ ಅರ್ಥನೇ ಆಗಲ್ಲ. ಅವಾಗ ಗುರುಗಳು ಹೇಳ್ತಾರ, ನಿನ್ನ ಪ್ರಶ್ನೆಗೆ ಉತ್ತರ ನೀನೇ ಹೇಳ್ದಲ್ಲ ಈಗ ಅಂತ. ನಾನೇನು ಹೇಳಿದೆ ಅಂದರೆ, ಈಗ ಸಮಯನೇ ಅಲ್ಲ, ಕಾಲ ಅದ್ರ ಪಾಡಿಗೆ ಅದನ್ನು ಬಿಟ್ಟು ಬೆಳಗ್ಗೆ ಅಷ್ಟಿದ್ದಿದ್ದು ಮಧ್ಯಾಹ್ನದಟ್ಟಿಗೆ ಸ್ವಲ್ಪ ಕಡಿಮೆ ಆಯಿತು, ಈಗ ಪೂರಾ ತಿಳಿಯಾಗಿದೆ. ನಿನ್ನ ಸಮಸ್ಯೆಗಳನ್ನು ಹಾಗೆ ಈಗ ಜಾಸ್ತಿ ಬಂದಿದೆ ಅಲ್ಲ, ಈಗ ನಿನ್ನ ಮನಸ್ಸು ರಾಡ್ ರಾಡಿ ಆಗ್ಬಿಟ್ಟಿದೆ, ಅದು ಹೊಂಡದಲ್ಲಿ ಹೇಗಾಗಿತ್ತೋ ಆಗ. ಈಗ ನೀನು ಯಾವುದೇ ಡಿಸಿಷನ್ ತಗೊಳ್ಳಾರ್ದಂಗ ಅದ್ರ ಪಾಡಿಗೆ ಅದನ್ನ ಬಿಟ್ಟುಬಿಡು, ನೀನು ಧೈರ್ಯವಾಗಿರು. ಸಮಯಕ್ಕೆ ತಕ್ಕಂಗ ತನ್ ತಾನೇ ಬುರದೆ ಹೇಗೆ ಕೂತು, ಒಂಡೆ ಹೇಗೆ ಕೂತಿತ್ತು, ಹೇಗೆ ತಿಳಿನೀರು ಆಯ್ತಲ್ಲ, ಹಾಗೆ ನಿನ್ನ ಮನಸ್ಸನ್ನು ಎಲ್ಲ ಸಮಸ್ಯೆಗಳಿಗೂ ಒಂದೊಂದು ಪರಿಹಾರ ಸಿಕ್ಕಿ ನಿನ್ನ ಸಮ ನಿನ್ನ ಮನಸ್ಸನ್ನು ಹೀಗೆ ತಿಳಿಯಾಗುತ್ತೆ ಅಂತ ಹೇಳ್ತಾನೆ. ನಿಜ ಅಲ್ಲ ಫ್ರೆಂಡ್ಸ್, ನಾವು ಸಮಸ್ಯೆಗಳು ಬಂದಾಗ ಭಯ ಪಡದೆ ಸ ಅದರ ಸಮಯಕ್ಕಾಗಿ ಅದನ್ನು ಬಿಟ್ಟು ಅದಕ್ಕೆ ಒಂದು ಪರಿಹಾರ ಸಿಗ್ತದ ಅಂತ ಯೋಚನೆ ಮಾಡ್ತಾ ಇದ್ದರೆ ತುಂಬ ಒಳ್ಳೆಯದಂತ ಹೇಳ್ತಾ ಈ ಕತೆನ ಮುಗಿಸ್ತಾ ಇದ್ದೀನಿ. ಈ ಕತೆ ಇಷ್ಟ ಆಗಿದ್ದರೆ ಚಿಕ್ಕದೊಂದು ಲೈಕ್ ಮಾಡಿ. ನೆಕ್ಸ್ಟ್ ಕತೆಯೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, thank you.